ನಮಸ್ಕಾರ ಎಲ್ಲರಿಗೂ, primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಬಾದಾಮಿ ಚಾಲುಕ್ಯರ ಮನೆತನಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಪ್ರಶ್ನೋತ್ತರಗಳನ್ನು ಹಾಗೆ ಕೆಲವೊಂದು ಮಾಹಿತಿಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮುಂದೆ ಬರ್ತಕ್ಕಂತಹ ಎಲ್ಲ ಪರೀಕ್ಷೆಗಳಿಗೂ ಕೂಡ ಇದು ಬಹಳನೇ ಅನುಕೂಲ ಆಗುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ಆದಷ್ಟು ಬೇಗ ವಿಡಿಯೋನ ಶುರು ಮಾಡೋಣ. ಮೊದಲನೇ ಪ್ರಶ್ನೆ ನೋಡಿ, ಬಾದಾಮಿ ಚಾಲುಕ್ಯರ ಕಾಲ ಅಂತ ಇದೆ. ಅಂದರೆ ಅವರು ಎಷ್ಟು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡಿದ್ರು, ಅವರ ಒಂದು ಅಧಿಕಾರಾವಧಿ ಎಷ್ಟು ವರ್ಷ ಇತ್ತು ಅಂತ ಹೇಳಿ. ಕ್ರಿಸ್ತಶಕ 540ರಿಂದ ಕ್ರಿಸ್ತಶಕ 753ರ ತನಕ ಬಾದಾಮಿ ಚಾಲುಕ್ಯರು ಅಧಿಕಾರದಲ್ಲಿ ಇರ್ತಾರೆ ಅಥವಾ ಆಡಳಿತವನ್ನ ಮಾಡ್ತಾರೆ. ಇನ್ನು ಕರ್ನಾಟಕದ ಇತಿಹಾಸದಲ್ಲಿ ಚಾಲುಕ್ಯರ ಆಳ್ವಿಕೆಯ ಕಾಲವನ್ನ ನಾವು ಏನಂತ ಕರಿತಾ ಇದ್ವಿ ಅಂತ ಹೇಳಿದ್ರೆ ಪ್ರತಿಭಾನ್ವಿತ ಯುಗ ಅಂತ ಹೇಳಿ ಕರಿತಾ ಇದ್ವಿ. ಯಾಕೆ ಅಂತ ಹೇಳಿದ್ರೆ ಅವರ ಒಂದು ಆಳ್ವಿಕೆಯ ಕಾಲದಲ್ಲಿ ಬಹಳ ಉನ್ನತ ಕಾರ್ಯಗಳನ್ನು ಮಾಡಿರ್ತಾರೆ. ಹಾಗೆ ಶಿಕ್ಷಣ ಕ್ಷೇತ್ರದಲ್ಲಿ ಆಗಿರಬಹುದು, ಕಲೆ ಹಾಗೂ ವಾಸ್ತುಶಿಲ್ಪ ಕ್ಷೇತ್ರದಲ್ಲಿ ಆಗಿರ್ಬೋದು, ಆ ರಾಜ್ಯವನ್ನ ಆಡಳಿತ ಮಾಡ್ತಕ್ಕಂತಹ ರೀತಿ ನೀತಿ ಆಗಿರ್ಬೋದು, ಇದು ಎಲ್ಲದರಲ್ಲೂ ಕೂಡ ಕೆಲವೊಂದಿಷ್ಟು ಬದಲಾವಣೆಗಳನ್ನ ಮಾಡ್ತಾ ಇರ್ತಾರೆ. ಹಾಗಾಗಿ ಇವರ ಒಂದು ಆಳ್ವಿಕೆಯ ಕಾಲವನ್ನ ಪ್ರತಿಭಾನ್ವಿತ ಯುಗ ಅಂತ ಹೇಳಿ ಕರೆಯುವಂಥದ್ದು. ಇನ್ನು ಮೂರನೇದಾಗಿ, ಬಾದಾಮಿ ಚಾಲುಕ್ಯರ ಖ್ಯಾತಿ ಈ ಹೊರದೇಶಗಳಿಗೆ ಹಬ್ಬಿತ್ತು. ಅಂದ್ರೆ ಬಾದಾಮಿ ಚಾಲುಕ್ಯರ ಒಂದು ಖ್ಯಾತಿ ಏನಿತ್ತು ಬೇರೆ ಬೇರೆ ಯಾವ ದೇಶಗಳಿಗೆ ಹಬ್ಬಿತ್ತು ಅಂತ ಹೇಳಿದ್ರೆ ಚೀನಾ ಆಗಿರ್ಬೋದು, ಹಾಗೆ ಪರ್ಷಿಯಾ, ಈ ಎಲ್ಲ ದೇಶಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯವನ್ನ ಆಳ್ವಿಕೆ ಮಾಡ್ತಾ ಇದ್ದಂತಹ ಬಾದಾಮಿ ಚಾಲುಕ್ಯರ ಒಂದು ಖ್ಯಾತಿ ಏನಿದೆ ಆ ಹೊರದೇಶಗಳಿಗೂ ಹಬ್ಬಿತ್ತು ಅಂತಕ್ಕಂಥದ್ದು. ಇನ್ನು ಚಾಲುಕ್ಯರ ಕಾಲದಲ್ಲಿ ಯಾವ ಭಾಷೆಗಳಿಗೆ ಪ್ರೋತ್ಸಾಹವನ್ನು ನೀಡ್ತಾ ಇದ್ರು, ಯಾವ ಭಾಷೆ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿತ್ತು ಅಂತ ಹೇಳಿದ್ರೆ ಸಂಸ್ಕೃತ ಹಾಗೆ ಕನ್ನಡ ಭಾಷೆಗಳೇನಿದಾವೆ ಈ ಒಂದು ಚಾಲುಕ್ಯರ ಕಾಲದಲ್ಲಿ ಈ ಭಾಷೆಗಳಿಗೆ ಹೆಚ್ಚಿನ ಮಟ್ಟದಲ್ಲಿ ಪ್ರೋತ್ಸಾಹವನ್ನ ನೀಡ್ತಾ ಇದ್ರು. ಬಾದಾಮಿ ಚಾಲುಕ್ಯರ ಶಿಲಾ ರಚನೆಗಳಿಗೆ ಅದ್ಭುತವಾಗಿರ್ತಕ್ಕಂತಹ ಸಾಕ್ಷಿ ಏನಪ್ಪಾ ಅಂತ ಹೇಳಿದ್ರೆ, ಅಂದ್ರೆ ಅವರು ವಾಸ್ತುಶಿಲ್ಪಗಳಿಗೆ, ಶಿಲ್ಪಕಲೆಗಳಿಗೆ ಹೆಚ್ಚಿನ ಮಟ್ಟದ ಒಂದು ಇಂಪಾರ್ಟೆನ್ಸ್ ಅನ್ನ ಕೊಡ್ತಾ ಇದ್ರು ಅನ್ನೋದಕ್ಕೆ ಏನ್ ಸಾಕ್ಷಿ ಇದೆ ಅಂತ ಹೇಳಿದ್ರೆ ಐಹೊಳೆ ಆಗಿರಬಹುದು, ಬಾದಾಮಿ ಆಗಿರಬಹುದು, ಪಟ್ಟದಕಲ್ಲು, ಈ ಎಲ್ಲವೂ ಕೂಡ ಏನೋ ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ರಚನೆ ನಿರ್ಮಾಣ ಆಗಿರ್ತಕ್ಕಂತಹ ಒಂದು ಶಿಲಾ ರಚನೆಗಳು. ಸೊ ಹಾಗಾಗಿ ಇವರು ಕಲೆ ವಾಸ್ತುಶಿಲ್ಪಕ್ಕೆ ಯಾವ ರೀತಿಯಾಗಿ ಇಂಪಾರ್ಟೆನ್ಸ್ ಅನ್ನ ಕೊಟ್ಟಿದ್ರು ಅನ್ನೋದಕ್ಕೆ ಅದು ಬಹಳ ಉತ್ತಮ ಎಕ್ಸಾಂಪಲ್ ಅಂತ ಹೇಳ್ಬೋದು. ಇನ್ನು ಬಾದಾಮಿ ಚಾಲುಕ್ಯರು ಏನಿದ್ದಾರೆ ಯಾವ ಒಂದು ಕೀರ್ತಿಗೆ ಪಾತ್ರರಾಗಿರ್ತಾರೆ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕ ರಾಜ್ಯವನ್ನ ಒಂದುಗೂಡಿಸಿ ಒಂದು ದೊಡ್ಡ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ತಾರೆ. ಹಾಗಾಗಿ ಬಾದಾಮಿ ಚಾಲುಕ್ಯರು ಈ ಒಂದು ಕೀರ್ತಿಗೆ ಪಾತ್ರರಾಗಿದ್ರು ಅಂತ ಹೇಳ್ಬೋದು. ಇನ್ನು ಏಳನೇದಾಗಿ, ಉತ್ತರದ ನರ್ಮದಾ ನದಿಯಿಂದ ದಕ್ಷಿಣದಲ್ಲಿ ಕಾವೇರಿವರೆಗೆ ವಿಸ್ತರಿಸಿದ್ದು ಇವರ ಸಾಮ್ರಾಜ್ಯ. ಯಾರ ಸಾಮ್ರಾಜ್ಯ? ಬಾದಾಮಿ ಚಾಲುಕ್ಯರ ಸಾಮ್ರಾಜ್ಯ. ಉತ್ತರದ ನರ್ಮದಾ ನದಿಯಿಂದ ಹಿಡಿದು ದಕ್ಷಿಣದಲ್ಲಿ ಇರ್ತಕ್ಕಂತಹ ಕಾವೇರಿ ನದಿ ತನಕ ಇವರ ಒಂದು ಸಾಮ್ರಾಜ್ಯ ವಿಸ್ತಾರವಾಗಿತ್ತು, ಬಾದಾಮಿ ಚಾಲುಕ್ಯರ ಸಾಮ್ರಾಜ್ಯ.
ಇನ್ನು ಬಾದಾಮಿ Chalukya ವಂಶದ ಮೊದಲನೇ ದೊರೆ ಯಾರು ಅಂತ ಹೇಳಿದ್ರೆ ಜಯಸಿಂಹ ಅಂತಕ್ಕಂಥವರು ಬಾದಾಮಿ Chalukya ರಾಜ್ಯವಂಶದ ಮೊದಲನೇ ದೊರೆಯಾಗಿರ್ತಾರೆ. ಹಾಗಾದ್ರೆ ಈ ಬಾದಾಮಿ ಇರೋದೆಲ್ಲಿ ಅಂತ ಹೇಳಿದ್ರೆ ಇವಾಗಿನ ಬಾಗಲಕೋಟೆ ಜಿಲ್ಲೆಯಲ್ಲಿ ಬಾದಾಮಿ ಅನ್ನುವಂತಹ ಪ್ರಾಂತ್ಯ ಇರುವಂಥದ್ದು. ಈ ಬಾದಾಮಿಯ ಪ್ರಾಚೀನ ಹೆಸರು ಮುಂಚೆ ಏನಂತ ಕರೀತಾ ಇದ್ರು ಈ ಬಾದಾಮಿಗೆ ಅಂತ ಹೇಳಿದ್ರೆ ವಾತಾಪಿ ಅಂತಕ್ಕಂತಹ ಹೆಸರಿನಿಂದ ಬಾದಾಮಿ ಅನ್ನುವಂತಹ ಪ್ರಾಂತ್ಯವನ್ನ ಕರೀತಾ ಇದ್ರು. ಸೊ ಇಲ್ಲಿ ಬಾದಾಮಿ ಚಾಲುಕ್ಯರು ಆಳ್ವಿಕೆಯನ್ನ ಮಾಡಬೇಕಾದ್ರೆ ಯಾವ ರಾಜಲಾಂಛನವನ್ನ ಇಟ್ಕೊಂಡು ಆಳ್ವಿಕೆ ಮಾಡ್ತಿದ್ರು ಅಂತ ಹೇಳಿದ್ರೆ ವರಹ. ವರಹ ಅಂತ ಹೇಳಿದ್ರೆ ಹಂದಿ. ಸೊ ಇಲ್ಲಿ ಬಾದಾಮಿ ಚಾಲುಕ್ಯರ ರಾಜಲಾಂಛನ ಯಾವ್ದಾಗಿತ್ತು ಅಂತ ಹೇಳಿದ್ರೆ ವರಹ ಅನ್ನುವಂತಹ ಒಂದು ರಾಜಲಾಂಛನವನ್ನ ಇಟ್ಕೊಂಡು ಇವರು ಆಳ್ವಿಕೆಯನ್ನ ಮಾಡ್ತಾ ಇದ್ರು. ಇನ್ನು ಬಾದಾಮಿ ಚಾಲುಕ್ಯರು ಸಾಮಂತರಾಗಿದ್ದಿದ್ದು ಯಾರಿಗೆ ಅಂತ ಹೇಳಿದ್ರೆ ಕದಂಬರಿಗೆ ಬಾದಾಮಿ ಚಾಲುಕ್ಯರು ಸಾಮಂತರಾಗಿರ್ತಾರೆ. ಇನ್ನು ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ದೊರೆ ಯಾರು ಅಂತ ಹೇಳಿದ್ರೆ ಇಮ್ಮಡಿ ಪುಲಕೇಶಿ. ಇಮ್ಮಡಿ ಪುಲಕೇಶಿ Chalukya ವಂಶದ ಪ್ರಸಿದ್ಧ ಅರಸನಾಗಿರ್ತಾರೆ ಅಥವಾ ದೊರೆಯಾಗಿರ್ತಾನೆ. ಇನ್ನು ಒಂದನೆಯ ಪುಲಕೇಶಿ ಏನಿದ್ದಾರೆ ರಾಜಧಾನಿಯಾಗಿ ಮಾಡ್ಕೊಂಡಂತಹ ಸ್ಥಳ ಯಾವುದು ಅಂತ ಹೇಳಿದ್ರೆ ಬಾದಾಮಿ. ಬಾದಾಮಿಯನ್ನ ಒಂದನೇ ಪುಲಕೇಶಿ ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆಯನ್ನ ಮಾಡ್ತಾ ಇರ್ತಾರೆ. ಇನ್ನು 15ನೇ ಪ್ರಶ್ನೆ ನೋಡಿ, ಜಯಸಿಂಹನ ಮೊಮ್ಮಗ ಯಾರು ಅಂತ ಪ್ರಶ್ನೆ ಇದೆ. ಜಯಸಿಂಹನ ಮೊಮ್ಮಗ ಬಂದು ಇಲ್ಲಿ ರಾಣರಾಗ ಅಂತ ಹೇಳಿ ಅಥವಾ ರಣರಾಗ ಅಂತ ಹೇಳಿ. ಸೊ ನೆಕ್ಸ್ಟು ರಾಜಧಾನಿಯಾದ ಬಾದಾಮಿಯ ಸುತ್ತ ಕೋಟೆಯನ್ನ ಕಟ್ಟಿಸಿದವರು ಯಾರು ಅಂತ ಹೇಳಿದ್ರೆ ಒಂದನೇ ಪುಲಕೇಶಿ. ಒಂದನೇ ಪುಲಕೇಶಿ ಬಾದಾಮಿಯನ್ನ ತನ್ನ ರಾಜಧಾನಿಯಾಗಿ ಮಾಡಿಕೊಂಡು ಆ ರಾಜಧಾನಿಯ ಸುತ್ತಲೂ ಕೂಡ ಏನ್ ಮಾಡ್ತಾನೆ, ಕೋಟೆಯನ್ನ ಕಟ್ಟಿಸ್ತಾನೆ. ಯಾಕೆ? ಶತ್ರುಗಳಿಂದ ರಕ್ಷಣೆಯನ್ನ ಪಡ್ಕೊಳ್ಳೋದಕ್ಕೋಸ್ಕರ. ಇನ್ನು ಒಂದನೇ ಪುಲಕೇಶಿ ಅಶ್ವಮೇಧ ಯಾಗವನ್ನ ಮಾಡ್ತಾನೆ. ಯಾವಾಗ ಅಶ್ವಮೇಧ ಯಾಗವನ್ನ ಮಾಡ್ತಾನೆ ಅಂತ ಹೇಳಿದ್ರೆ ಕ್ರಿಸ್ತಶಕ 543ರಲ್ಲಿ ಒಂದನೇ ಪುಲಕೇಶಿ ಅಶ್ವಮೇಧ ಯಾಗವನ್ನ ಮಾಡ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಬಾದಾಮಿಯ ಮೂರನೇ ಗುಹಾಲಯ ಕಟ್ಟಿಸಿದವರು ಯಾರು? ಬಾದಾಮಿಯಲ್ಲಿ ಇರ್ತಕ್ಕಂತಹ ಮೂರನೇ ಗುಹಾಲಯವನ್ನ ಕಟ್ಟಿಸಿದಂಥವರು ಮಂಗಳೇಶ ಅಂತಕ್ಕಂಥವನು ಬಾದಾಮಿಯಲ್ಲಿ ಮೂರನೇ ಒಂದು ಗುಹಾಲಯವನ್ನ ರಚನೆ ಮಾಡಿರೋಂಥದ್ದು. ಇನ್ನು ಇಮ್ಮಡಿ ಪುಲಕೇಶಿ ಪ್ರಾಪ್ತ ವಯಸ್ಕನಾದ್ರೂ ಕೂಡ ಸಿಂಹಾಸನವನ್ನ ನೀಡೋದಿಕ್ಕೆ ನಿರಾಕರಣೆ ಮಾಡಿದವರು ಯಾರು ಅಂತ ಹೇಳಿದ್ರೆ ಮಂಗಳೇಶ. ಮಂಗಳೇಶ ಪುಲಕೇಶಿಯ ಚಿಕ್ಕಪ್ಪನಾಗಿರ್ತಾನೆ. ಹಾಗಾಗಿ ಇಮ್ಮಡಿ ಪುಲಕೇಶಿ ವಯಸ್ಸಿಗೆ ಬಂದ್ರೂ ಕೂಡ ಅವನಿಗೆ ಅಧಿಕಾರವನ್ನ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇರ್ತಾರೆ ಅಥವಾ ನಿರಾಕರಣೆ ಮಾಡ್ತಾ ಇರ್ತಾರೆ. ನೆಕ್ಸ್ಟ್ ಇಮ್ಮಡಿ ಪುಲಕೇಶಿಯಿಂದ ಸೋತಂತಹ ರಾಷ್ಟ್ರಕೂಟರ ನಾಯಕರು ಯಾರು ಅಂತ ಹೇಳಿದ್ರೆ ಅಪ್ಪಾಯಕ ಮತ್ತೆ ಗೋವಿಂದ ಅಂತಕ್ಕಂಥವ್ರು ಇಮ್ಮಡಿ ಪುಲಕೇಶಿಯಿಂದ ಸೋತಂತಹ ರಾಷ್ಟ್ರಕೂಟ ನಾಯಕರಾಗಿರ್ತಾರೆ. ಇನ್ನು ಇಮ್ಮಡಿ ಪುಲಕೇಶಿಯ ಕೀರ್ತಿಯನ್ನ ಹೆಚ್ಚಿಸಿದಂತಹ ಯುದ್ಧ ಯಾವ್ದಪ್ಪ ಅಂತ ಹೇಳಿದ್ರೆ ನರ್ಮದಾ ಯುದ್ಧ. ನರ್ಮದಾ ಯುದ್ಧ ಯಾರ್ಯಾರ ನಡುವೆ ನಡೆಯಿತು ಅಂತ ಹೇಳಿದ್ರೆ ಹರ್ಷವರ್ಧನ ಹಾಗೆ ಇಮ್ಮಡಿ ಪುಲಕೇಶಿಯ ನಡುವೆ ಈ ಒಂದು ನರ್ಮದಾ ಯುದ್ಧ ನಡೆಯುವಂಥದ್ದು ಸ್ನೇಹಿತರೆ. ಎಷ್ಟರಲ್ಲಿ ನಡೆಯುತ್ತೆ ಅಂತ ಹೇಳಿದ್ರೆ ಕ್ರಿಸ್ತಶಕ 620ರಲ್ಲಿ ನರ್ಮದಾ ಯುದ್ಧ ನಡೆಯುವಂಥದ್ದು ಹರ್ಷವರ್ಧನ ಹಾಗೆಯೇ ಇಮ್ಮಡಿ ಪುಲಕೇಶಿಯ ನಡುವೆ. ಈ ಒಂದು ಇಮ್ಮಡಿ ಪುಲಕೇಶಿಗೆ ಕಪ್ಪ ಕಾಣಿಕೆ ನೀಡ್ತಾ ಇದ್ದಂತಹ ದಕ್ಷಿಣದ ರಾಜರುಗಳು ಯಾರು ಅಂತ ಹೇಳಿದ್ರೆ ಚೇರರು, ಚೋಳರು ಹಾಗೆ ಪಾಂಡ್ಯರು ಏನಿದ್ದಾರೆ ಇಮ್ಮಡಿ ಪುಲಕೇಶಿಗೆ ಕಪ್ಪ ಕಾಣಿಕೆಯನ್ನ ನೀಡ್ತಾ ಇದ್ದಂಥವ್ರು. ನೆಕ್ಸ್ಟು ವೆಂಗಿಯ ಮಾಂಡಲಿಕನಾಗಿದ್ದಂತಹ ಪುಲಕೇಶಿಯ ಸೋದರ ಅಥವಾ ಸಹೋದರ ಯಾರು ಅಂತ ಹೇಳಿದ್ರೆ ವಿಷ್ಣುವರ್ಧನ. ವಿಷ್ಣುವರ್ಧನ ಏನಿದ್ದಾನೆ ವೆಂಗಿಯ ಮಾಂಡಲಿಕನಾಗಿರ್ತಾನೆ. ಇನ್ನು ಪುಲಕೇಶಿಯಿಂದ ಸೋತಂತಹ ಪಲ್ಲವರ ದೊರೆ ಅಥವಾ ಪಲ್ಲವರ ಅರಸ ಯಾರಪ್ಪ ಅಂತ ಹೇಳಿದ್ರೆ ಮಹೇಂದ್ರವರ್ಮ. ಮಹೇಂದ್ರವರ್ಮ ಇಮ್ಮಡಿ ಪುಲಕೇಶಿ, ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ದೊರೆ ಇಮ್ಮಡಿ ಪುಲಕೇಶಿಯ ವಿರುದ್ಧ ಸೋಲನ್ನು ಅನುಭವಿಸ್ತಾನೆ. ಇನ್ನು ಪುಲಕೇಶಿಯನ್ನ ಸೋಲಿಸಿದಂತಹ ಪಲ್ಲವರ ದೊರೆ ಯಾರು ಅಂತ ಹೇಳಿದ್ರೆ ಒಂದನೇ ನರಸಿಂಹವರ್ಮ. ಇಲ್ಲಿ ಪುಲಕೇಶಿಯಿಂದ ಸೋತಂತಹ ಪಲ್ಲವರ ಅರಸ ಮಹೇಂದ್ರವರ್ಮ, ಪುಲಕೇಶಿಯನ್ನ ಸೋಲಿಸಿದಂತಹ ಪಲ್ಲವರ ದೊರೆ ಒಂದನೇ ನರಸಿಂಹವರ್ಮ. ನೆಕ್ಸ್ಟ್ ಪುಲಕೇಶಿಯ ನಂತರ Chalukya ರಾಜ ಪಲ್ಲವರ ಅಧೀನದಲ್ಲಿದ್ದಂತಹ ಅವಧಿ ಎಷ್ಟು ವರ್ಷ ಅಂತ ಹೇಳಿದ್ರೆ ಸುಮಾರು 13 ವರ್ಷಗಳ ಕಾಲ ಏನು Chalukya ರಾಜ ಪಲ್ಲವರ ಅಧೀನದಲ್ಲಿರುತ್ತೆ, ಅವರ ಕಂಟ್ರೋಲ್ನಲ್ಲಿ ಇರತ್ತೆ. ಪುಲಕೇಶಿ ಆಸ್ಥಾನಕ್ಕೆ ಭೇಟಿ ನೀಡಿದಂತಹ ಚೀನಾದ ಪ್ರವಾಸಿ ಯಾರು ಅಂತ ಹೇಳಿದ್ರೆ ಹುಯನ್ ಸಾಂಗ್ ಏನಿದ್ದಾರೆ ಚೀನಾದ ಪ್ರವಾಸಿ, ಅವನು ಇಮ್ಮಡಿ ಪುಲಕೇಶಿ ಆಸ್ಥಾನಕ್ಕೆ ಭೇಟಿಯನ್ನ ನೀಡ್ತಾನೆ. ನೆಕ್ಸ್ಟು ಪುಲಕೇಶಿಯನ್ನ ಸೋಲಿಸಿದಂತಹ ಒಂದನೇ ನರಸಿಂಹ ವರ್ಮ ಪಡೆದುಕೊಂಡಂತಹ ಬಿರುದು ಯಾವುದು ಅಂತ ಹೇಳಿದ್ರೆ ವಾತಾಪಿ ಕೊಂಡ ಅಥವಾ ವಾತಾಪಿ ಕೊಂಡ ದೇವ ಅಂತಕ್ಕಂತಹ ಬಿರುದನ್ನ ಒಂದನೇ ನರಸಿಂಹ ವರ್ಮ ಪಡ್ಕೊಂಡಿರುವಂಥದ್ದು. ಮುಂದೆ ನೆಕ್ಸ್ಟ್ ಕ್ವೆಶನ್, ಪಲ್ಲವರಿಂದ ಮತ್ತೆ Chalukya ರಾಜ್ಯವನ್ನ ಗೆದ್ದಂತಹ ಚಾಲುಕ್ಯರ ಅರಸ ಯಾರು ಅಂತ ಹೇಳಿದ್ರೆ ಒಂದನೇ ವಿಕ್ರಮಾದಿತ್ಯ. ಏನ್ ಮಾಡ್ತಾರೆ, ಪಲ್ಲವರು ಏನ್ ಮಾಡಿದ್ರು, ಇಡೀ Chalukya ಒಂದು ಸಾಮ್ರಾಜ್ಯವನ್ನ ತಮ್ಮ ಒಂದು ಕಂಟ್ರೋಲ್ನಲ್ಲಿ ಅಥವಾ ಅಧೀನದಲ್ಲಿ ಇಟ್ಕೊಂಡಿರ್ತಾರಲ್ವಾ. ಸೊ ಹಾಗಾಗಿ ಒಂದನೇ ವಿಕ್ರಮಾದಿತ್ಯ ಏನ್ ಮಾಡ್ತಾನೆ, ಮತ್ತೆ Chalukya ರಾಜ್ಯವನ್ನ ಗೆದ್ಕೊಂಡು ಆ ಒಂದು ಸಾಮ್ರಾಜ್ಯವನ್ನ ಆಳ್ವಿಕೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಇನ್ನು ಪುಲಕೇಶಿಯ ಆಸ್ಥಾನಕ್ಕೆ ರಾಯಭಾರಿಯನ್ನ ಕಳುಹಿಸಿದಂತಹ ಪರ್ಷಿಯಾದ ದೊರೆ ಯಾರಪ್ಪ ಅಂತ ಹೇಳಿದ್ರೆ ಎರಡನೇ ಖುಸ್ರು. ಎರಡನೇ ಖುಸ್ರು ಏನಿದ್ದಾರೆ ಅವರು ಪುಲಕೇಶಿಯ ಆಸ್ಥಾನಕ್ಕೆ ಅಥವಾ ಬಾದಾಮಿ ಚಾಲುಕ್ಯರ ಸಾಮ್ರಾಜ್ಯಕ್ಕೆ ರಾಯಭಾರಿಗಳನ್ನ ಕಳುಹಿಸಿಕೊಡ್ತಾರೆ. ಬಾದಾಮಿಯ ಮೂರನೆಯ ಗುಹಾಲಯವನ್ನು ನಿರ್ಮಾಣ ಮಾಡಿದವರು ಯಾರು? ಮಂಗಳೇಶ. ಇಲ್ಲಿ ಬಾದಾಮಿ ಚಾಲುಕ್ಯರ ವಾಸ್ತುಶಿಲ್ಪದ ಕೇಂದ್ರಗಳು ಎಲ್ಲೆಲ್ಲಿದ್ದಾವೆ ಅಂತ ಹೇಳಿದ್ರೆ ಬಾದಾಮಿ ಆಗಿರ್ಬೋದು, ಪಟ್ಟದಕಲ್ಲು, ಐಹೊಳೆ, ಇಲ್ಲಿ ಎಲ್ಲವೂ ಕೂಡ ಏನು ಬಾದಾಮಿ ಚಾಲುಕ್ಯರ ಒಂದು ವಾಸ್ತುಶಿಲ್ಪ ಕೇಂದ್ರಗಳು ಇರೋ ಅಂಥದ್ದು. ಇನ್ನು ಬಾದಾಮಿ ಚಾಲುಕ್ಯರ ಕೊನೆಯ ದೊರೆ ಯಾರು ಅಂತ ಹೇಳಿದ್ರೆ ಎರಡನೇ ಕೀರ್ತಿವರ್ಮ ಏನಿದ್ದಾನೆ ಬಾದಾಮಿ ಚಾಲುಕ್ಯರ ಕೊನೆಯ ದೊರೆ. 36ನೇ ಪ್ರಶ್ನೆ ನೋಡಿ, ಹರ್ಷವರ್ಧನನನ್ನ ಸೋಲಿಸಿದ ಎರಡನೇ ಪುಲಕೇಶಿ ಪಡೆದುಕೊಂಡಂತಹ ಬಿರುದು ಏನಪ್ಪಾ ಅಂತ ಹೇಳಿದ್ರೆ ಪರಮೇಶ್ವರ. ಈ ಅವಾಗಲೇ ಹೇಳಿದೆ ನಾನು, ಹರ್ಷವರ್ಧನ ಹಾಗೇನೆ ಇಮ್ಮಡಿ ಪುಲಕೇಶಿಯ ನಡುವೆ ನರ್ಮದಾ ಯುದ್ಧ ಆಗುತ್ತೆ. ಎಷ್ಟರಲ್ಲಿ ನರ್ಮದಾ ಯುದ್ಧ ಆಗುತ್ತೆ? ಕ್ರಿಸ್ತಶಕ 620ರಲ್ಲಿ ನರ್ಮದಾ ನದಿಯ ಒಂದು ತಟದಲ್ಲಿ ಹರ್ಷವರ್ಧನ ಹಾಗೆ ಇಮ್ಮಡಿ ಪುಲಕೇಶಿಗೆ ಯುದ್ಧ ಆದಂಥ ಸಂದರ್ಭದಲ್ಲಿ ಇಮ್ಮಡಿ ಪುಲಕೇಶಿ ಏನು ಮಾಡ್ತಾನೆ, ಹರ್ಷವರ್ಧನನನ್ನು ಸೋಲಿಸಿ ಬಿಡ್ತಾನೆ. ಆ ಸಂದರ್ಭದಲ್ಲಿ ಅವನಿಗೆ ಸಿಕ್ಕಂತಹ ಬಿರುದು ಏನು? ದಕ್ಷಿಣ ಪತೇಶ್ವರ ಅಥವಾ ಪರಮೇಶ್ವರ ಅಂತಕ್ಕಂತಹ ಬಿರುದು ಇಮ್ಮಡಿ ಪುಲಕೇಶಿಗೆ ಸಿಗೋ ಅಂಥದ್ದು. ಇನ್ನು ಹರ್ಷವರ್ಧನನಿಗೆ ಏನು ಬಿರುದಿರುತ್ತೆ ಅಂತ ಹೇಳಿದ್ರೆ ಉತ್ತರ ಪತೇಶ್ವರ ಅಂತಕ್ಕಂತಹ ಬಿರುದಿರುತ್ತೆ. ಯಾಕಂತಂದ್ರೆ ನಮ್ಮ ಭಾರತದ ಉತ್ತರ ಭಾಗವನ್ನೆಲ್ಲ ಕಂಪ್ಲೀಟ್ ಆಗಿ ಅವನು ಏನು ಮಾಡಿದ್ದ, ಹರ್ಷವರ್ಧನ ಆವರಿಸ್ಕೊಂಡು ಬಿಟ್ಟಿದ್ದ. ಸೊ ಹಾಗಾಗಿ ಅವನು ದಕ್ಷಿಣ ಭಾರತದ ಕಡೆಗೂ ಕೂಡ ಆ ಒಂದು ಪ್ರಾಂತ್ಯಗಳನ್ನ ವಶಪಡಿಸ್ಕೊಳ್ಬೇಕು ಅಂತ ಹೇಳಿ ಉದ್ದೇಶವನ್ನ ಇಟ್ಕೊಂಡು ಬಂದಂಥ ಸಂದರ್ಭದಲ್ಲಿ ಇಮ್ಮಡಿ ಪುಲಕೇಶಿ ಏನು ಮಾಡ್ತಾನೆ, ಅದಕ್ಕೆ ಅವಕಾಶ ಕೊಟ್ಟಿರೋದಿಲ್ಲ. ಸೊ ಆ ಸಂದರ್ಭದಲ್ಲಿ ಏನಾಗುತ್ತೆ, ಅವರಿಬ್ಬರ ನಡುವೆ ಯುದ್ಧ ಆಗಿ ಇವನು ದಕ್ಷಿಣದ ಎಲ್ಲಾ ಪ್ರಾಂತ್ಯಗಳನ್ನ ಉಳಿಸ್ಕೋತಾನೆ ಇಮ್ಮಡಿ ಪುಲಕೇಶಿ ಹರ್ಷವರ್ಧನನನ್ನು ಸೋಲಿಸಿ. ಹಾಗಾಗಿ ಇವನಿಗೆ ದಕ್ಷಿಣ ಪತೇಶ್ವರ ಅಂತಕ್ಕಂಥ ಬಿರುದು ಬರುತ್ತೆ. ಇನ್ನು ಹರ್ಷವರ್ಧನನಿಗೆ ಉತ್ತರ ಪತೇಶ್ವರ ಅನ್ನುವಂತಹ ಬಿರುದು ಮುಂಚೆನೆ ಬಂದಿರೋವಂಥದ್ದು. ನೆಕ್ಸ್ಟ್ ನೋಡೋಣ ಮುಂದಿನ ಒಂದು ಪ್ರಶ್ನೆ ನೋಡಿ. ಇಮ್ಮಡಿ ಪುಲಕೇಶಿಯ ಆಸ್ಥಾನದಲ್ಲಿ ಇದ್ದಂತಹ ಕವಿ ಯಾರು ಅಂತ ಹೇಳಿದ್ರೆ ರವಿಕೀರ್ತಿ. ಈ ರವಿಕೀರ್ತಿ ಕವಿ ಏನಿದ್ದಾನೆ ಅವನು ಒಂದು ಶಾಸನವನ್ನು ಕೂಡ ರಚನೆ ಮಾಡ್ತಾನೆ. ಆ ಶಾಸನ ಯಾವುದಪ್ಪ ಅಂತ ಹೇಳಿದ್ರೆ ಐಹೊಳೆ ಶಾಸನ. ನೆಕ್ಸ್ಟು ಬಾದಾಮಿ ಚಾಲುಕ್ಯರು ಆಡಳಿತ ಮಾಡ್ತಾ ಇದ್ದಂತಹ ವಿಭಾಗಗಳು ಯಾವ್ಯಾವ್ದು ಅಂತ ಹೇಳಿದ್ರೆ ಮಹಾರಾಷ್ಟ್ರ ಆಗಿರ್ಬೋದು, ಹಾಗೆಯೇ ಭೋಗ ರಾಷ್ಟ್ರ ಮತ್ತು ವಿಷಯ, ಈ ಭಾಗಗಳೇನಿದೆ ವಿಭಾಗಗಳೇನಿದ್ದಾವೆ ಅವರ ಒಂದು ಆಡಳಿತದಲ್ಲಿ ಬರ್ತಕ್ಕಂತಹ ವಿಭಾಗಗಳಾಗಿದ್ವು. ನೆಕ್ಸ್ಟು ಬಾದಾಮಿ ಚಾಲುಕ್ಯರು 14 ಕೆರೆಗಳನ್ನು ಕಟ್ಟಿಸಿದಂತಹ ಉಲ್ಲೇಖ ಇರ್ತಕ್ಕಂತಹ ಊರು ಎಲ್ಲಿ ಅಂತ ಹೇಳಿದ್ರೆ ಗುಡಿಗೇರಿ ಅಂತಕ್ಕಂತಹ ಒಂದು ಊರಲ್ಲಿ ಇವ್ರು ಏನು ಮಾಡ್ತಾರೆ, 14 ಕೆರೆಗಳನ್ನು ಕಟ್ಟಿಸಿದ್ದಾರೆ ಅಂತಕ್ಕಂತಹ ಒಂದು ಉಲ್ಲೇಖ ಇರೋ ಅಂಥದ್ದು. ನೆಕ್ಸ್ಟು ಐಹೊಳೆ ಎಂಬುದು ಒಂದು ಡ್ಯಾಶ್ ಅಂತ ಇದೆ. ಇಲ್ಲಿ ಐಹೊಳೆ ಅಂತಕ್ಕಂಥದ್ದು ಒಂದು ವ್ಯಾಪಾರಿ ಸಂಘ ಅಥವಾ ಒಂದು ಶ್ರೇಣಿ ಅಂತ ಇಲ್ಲಿ ಮೆನ್ಷನ್ ಮಾಡಿರೋ ಅಂಥದ್ದು. ನೆಕ್ಸ್ಟ್ ನೋಡಿ 42ನೇ ಪ್ರಶ್ನೆ, ಬಾದಾಮಿಗೆ ಭೇಟಿ ನೀಡಿದಂತಹ ಪರ್ಷಿಯಾದ ಪ್ರವಾಸಿ ಹಾಗೆ ಇತಿಹಾಸ ತಜ್ಞ ಯಾರು ಅಂತ ಹೇಳಿದ್ರೆ ತಬರಿ. ತಬರಿ ಅಂತಕ್ಕಂಥವ್ನು ಏನು ಮಾಡ್ತಾನೆ, ಬಾದಾಮಿಗೆ ಚಾಲುಕ್ಯರ ಸಾಮ್ರಾಜ್ಯಕ್ಕೆ ಭೇಟಿಯನ್ನು ನೀಡಿದಂತಹ ಪರ್ಷಿಯಾದ ಪ್ರವಾಸಿ ಕೂಡ ಆಗಿರ್ತಾನೆ, ಜೊತೆಗೆ ಇತಿಹಾಸ ತಜ್ಞ ಕೂಡ ಆಗಿರ್ತಾನೆ. ಇನ್ನು ರವಿಕೀರ್ತಿ ರಚನೆ ಮಾಡಿರ್ತಕ್ಕಂತಹ ಐಹೊಳೆ ಶಾಸನ ಏನಿದೆ ಇದು ಯಾವ ಭಾಷೆಯಲ್ಲಿದೆ ಅಂತ ಹೇಳಿದ್ರೆ ಸಂಸ್ಕೃತ ಭಾಷೆಯಲ್ಲಿ ಇರೋ ಅಂಥದ್ದು. ಇನ್ನು ಎರಡನೇ ಪುಲಕೇಶಿಯ ಸೊಸೆ ಯಾರು? ಎರಡನೇ ಪುಲಕೇಶಿ ಅಂದ್ರೆ ಇಲ್ಲಿ ಇಮ್ಮಡಿ ಪುಲಕೇಶಿ. ಇಮ್ಮಡಿ ಪುಲಕೇಶಿಯ ಸೊಸೆ ಯಾರು ಅಂತ ಹೇಳಿದ್ರೆ ವಿಜಯ ಮಹಾದೇವಿ. ಈ ವಿಜಯ ಮಹಾದೇವಿ ಅಥವಾ ವಿಜ್ಜಿಕೆ ಅಂತ ಹೇಳಿನೂ ಕೂಡ ಕರೀತಾರೆ ಅವರನ್ನ. ಅವರು ಬರೆದಿರ್ತಕ್ಕಂತಹ ನಾಟಕ ಯಾವುದಪ್ಪ ಅಂತ ಹೇಳಿದ್ರೆ ಕೌಮುದಿ ಮಹೋತ್ಸವ ಅನ್ನುವಂತಹ ಒಂದು ಪ್ರಖ್ಯಾತ ನಾಟಕವನ್ನ ಬರೆದಿರುವಂಥದ್ದು ಯಾರು? ಇಮ್ಮಡಿ ಪುಲಕೇಶಿಯ ಸೊಸೆ ವಿಜಯ ಮಹಾದೇವಿ ಅಥವಾ ವಿಜ್ಜಿಕೆ ಅಂತ ಹೇಳಿ. ನೆಕ್ಸ್ಟು ದೇವಾಲಯಗಳ ವಾಸ್ತುಶಿಲ್ಪದ ಪ್ರಯೋಗಶಾಲೆ ಅಥವಾ ದೇವಾಲಯಗಳ ತೊಟ್ಟಿಲು ಅಂತ ಯಾವುದನ್ನ, ಯಾವ ಒಂದು ದೇವಸ್ಥಾನವನ್ನ ದೇವಾಲಯವನ್ನ ಕರೀತಾರೆ ಅಂತ ಹೇಳಿದ್ರೆ ಐಹೊಳೆಯನ್ನ ದೇವಾಲಯಗಳ ತೊಟ್ಟಿಲು ಅಥವಾ ದೇವಾಲಯ ವಾಸ್ತುಶಿಲ್ಪದ ಪ್ರಯೋಗಶಾಲೆ ಅಂತ ಹೇಳಿ ಕರೆಯುವಂಥದ್ದು. ಇನ್ನು ಇಲ್ಲಿ ನೆಕ್ಸ್ಟ್ ಅದೇ ಕೊಟ್ಟಿದ್ದಾರೆ ನೋಡಿ, ಭಾರತೀಯ ವಾಸ್ತುಶಿಲ್ಪದ ತೊಟ್ಟಿಲು ಎನಿಸಿರುವುದು ಯಾವುದು ಅಂತ ಹೇಳಿದ್ರೆ ಐಹೊಳೆಯನ್ನ ಭಾರತೀಯ ವಾಸ್ತುಶಿಲ್ಪದ ತೊಟ್ಟಿಲು ಅಂತಲೂ ಕೂಡ ಕರೆಯುವಂಥದ್ದು.
48ನೇ ಪ್ರಶ್ನೆ ನೋಡಿ, ಎರಡನೇ ವಿಕ್ರಮಾದಿತ್ಯನ ಸತಿಯರು ಯಾರು ಅಂದರೆ ಎರಡನೇ ವಿಕ್ರಮಾದಿತ್ಯನ ಪತ್ನಿಯರು ಯಾರು ಅಂತ ಹೇಳಿದ್ರೆ ಲೋಕ ಮಹಾದೇವಿ, ತ್ರೈಲೋಕ ಮಹಾದೇವಿ ಅಂತ ಅಂದ್ಬಿಟ್ಟು ಇಬ್ಬರು ಸತಿಯರು ಅವನಿಗೆ ಇರುವಂಥದ್ದು ಎರಡನೇ ವಿಕ್ರಮಾದಿತ್ಯನಿಗೆ. 49ನೇ ಪ್ರಶ್ನೆ ನೋಡಿ, ಎರಡನೇ ವಿಕ್ರಮಾದಿತ್ಯನು ಕಂಚಿನ ದಿಗ್ವಿಜಯದ ನೆನಪಿಗೋಸ್ಕರ ನಿರ್ಮಾಣ ಮಾಡಿದಂತಹ ಸ್ಮಾರಕಗಳು ಯಾವುದು ಅಂತ ಹೇಳಿದ್ರೆ ಪಟ್ಟದಕಲ್ಲಿನ ವಿರೂಪಾಕ್ಷ, ಅದಕ್ಕೆ ಲೋಕೇಶ್ವರ ಅಂತಲೂ ಕೂಡ ಕರೀತಾರೆ, ಹಾಗೆಯೇ ಮಲ್ಲಿಕಾರ್ಜುನ, ಅದಕ್ಕೆ ತ್ರೈಲೋಕೇಶ್ವರ. ಈ ಎರಡು ಲೋಕೇಶ್ವರ ಹಾಗೆ ತ್ರೈಲೋಕೇಶ್ವರ ಮಂದಿರಗಳನ್ನ ಎರಡನೇ ವಿಕ್ರಮಾದಿತ್ಯ ಅವನ ಒಂದು ದಿಗ್ವಿಜಯದ ನೆನಪಿಗೋಸ್ಕರ ನಿರ್ಮಾಣ ಮಾಡುವಂಥದ್ದು ಈ ಎರಡು ಸ್ಮಾರಕಗಳನ್ನು. ಇನ್ನು 50ನೇ ಪ್ರಶ್ನೆ ನೋಡಿ, ಐಹೊಳೆಯನ್ನು ಭಾರತೀಯ ವಾಸ್ತುಶಿಲ್ಪದ ತೊಟ್ಟಿಲು ಅಂತ ಹೇಳಿ ಕರೆದಿರ್ತಕ್ಕಂಥವನು ಯಾರು ಅಂತ ಹೇಳಿದ್ರೆ ಪರ್ಸಿ ಬ್ರೌನ್ ಅಂತಕ್ಕಂಥವನು ಏನಿದ್ದಾನೆ ಇವನು ಐಹೊಳೆಯನ್ನ ಭಾರತದ ತೊಟ್ಟಿಲು ಅಂತ ಹೇಳಿ ಕರೆದಿರುವಂಥದ್ದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಬಾದಾಮಿ ಚಾಲುಕ್ಯರ ಬಗ್ಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನು ನಿಮಗೆ ತಿಳಿಸ್ಕೊಡ್ತಕ್ಕಂತಹ ಪ್ರಯತ್ನ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.